ನಮಗೆಲ್ಲ ತುಂಬ ಸಂತೋಷದ ವಿಚಾರ ಆಗಿದೆ. ಮತ್ತೆ ಇಲ್ಲಿವರೆಗೂ ಅವರನ್ನು ಹನ್ನೆರಡು ಕೃತಿಗಳನ್ನು ಅವರು ಬರೆದು ಲೋಕಾರ್ಪಣೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಕೃತಿಗಳನ್ನು ಅವರು ಬರೆದು ಲೋಕಾರ್ಪಣೆ ಮಾಡ್ತಕ್ಕಂಥ ಆಯುಸ್ಸು ಆರೋಗ್ಯ ದೇವ್ರು ಕೊಡಲಿ ಅವರಿಗೆ ಅಂತ ಹೇಳ್ಬಿಟ್ಟು ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ಸೊ ಈ ಕೃತಿಗಳನ್ನು ಇವತ್ತಿನ ದಿವಸ ನಮ್ಮ ಶಾಸಕರಾದ ಎಂ ಕೃಷ್ಣಪ್ಪನವರು ಕೂಡ ಬಂದು ಇಲ್ಲಿ, ಅವರು ಹುಷಾರಿಲ್ಲದೆ ಇದ್ರೂ ಕೂಡ ಬಂದು ಇವತ್ತು ಬುಕ್ಕನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೇನೆ ನಮ್ಮ ಹನುಮಂತಯ್ಯನವರು ಮತ್ತು ಅಲ್ಲಮ ಪ್ರಭುನವರು ಮತ್ತು ವಿಶ್ವನಾಥ್ ಸರ್ ಅವರು ಕೃತಿ ಮತ್ತು ಎಲ್ಲ ಸೂರ್ಯಕಾಂತ್ ಅವರ ಬಗ್ಗೆ ತುಂಬ ಸೊಗಸಾಗಿ ಮಾತಾಡಿ ಇವತ್ತು ನಮ್ಮನ್ನೆಲ್ಲ ಒಂದು ತಿಳುವಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಸೊ ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳು. ಇಂಥ ಮಾನ್ಯರು ನಮ್ಮ ಈ ಹಿರಿಯ ನಾಗರಿಕ ವೇದಿಕೆಯಲ್ಲಿ ಬಂದು ಇವತ್ತಿನ ದಿವಸ ಇಲ್ಲಿ ಎಲ್ಲ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದು ನಮಗೆ ಎಲ್ಲ ತುಂಬ ಸಂತೋಷ ತಂದಿದೆ. ಸೊ ಈ ಗುಣಿಗಿಮಠ ಅವರು ಇನ್ನೂ ಜಾಸ್ತಿ ಕೃತಿಗಳನ್ನು ಬರೀಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಅಧ್ಯಕ್ಷರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾತನಾಡಿದ್ರು, ಅಧ್ಯಕ್ಷ ಭಾಷಣವನ್ನು ಮಾಡಿದ್ರು. ಅವ್ರಿಗೂ ಕೂಡ ಧನ್ಯವಾದಗಳು. ಈಗ ಮುಕ್ತಾಯದ ಹಂತಕ್ಕೆ ಬಂದಿದೆ ಕಾರ್ಯಕ್ರಮ. ಈಗ ನಮ್ಮ ವೇದಿಕೆಯ ಕಾರ್ಯದರ್ಶಿಗಳಾದಂತಹ ಈಗ ಲೇಖಕರು ತಮ್ಮ ಅಭಿಪ್ರಾಯಗಳನ್ನ ತಮ್ಮ ಪುಸ್ತಕದ ಬಗ್ಗೆ ಕೆಲವು ಕೆಲವು ನಿಮಿಷ ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ.
ಹಿರಿಯ ನಾಗರಿಕರ ವೇದಿಕೆಯ ಹಿರಿಯ ಮಿತ್ರರೇ ಹಾಗೂ ವೇದಿಕೆ ಮೇಲಿನ ಗಣ್ಯರೇ, ಇಷ್ಟೆಲ್ಲ ಎರಡು ಕೃತಿಗಳ ಕುರಿತು ಸೊಗಸಾದ ಅನ್ನೋದಕ್ಕಿಂತಲೂ ಅವರ ವಸ್ತುನಿಷ್ಠ ಮಾತುಗಳನ್ನು ನಾವು ಇಷ್ಟೊತ್ತಿನವರೆಗೆ ಕೇಳಿದ ಮೇಲೆ ನಾನೇನು ಆ ಪುಸ್ತಕಗಳ ಬಗ್ಗೆ ಆಗಲಿ ನನ್ನ ಬಗ್ಗೆ ಆಗಲಿ ಮಾತಾಡುವಂಥ ವಿಷಯ ಏನೂ ಇಲ್ಲ. ಆದರೂ ಕೂಡ ಲೇಖಕನಾಗಿ ನಿಮ್ಮ ಮುಂದೆ ನಿಂತ್ಕೊಂಡು ಒಂದಿಷ್ಟು ಮುಖ ತೋರಿಸಲಿ ಅನ್ನೋ ಒಂದು ಆಶೆ ಇರುತ್ತೆ ನಾವು. ಆ ಹಿನ್ನೆಲೆಯಲ್ಲಿ ಎರಡೇ ಮಾತುಗಳು ಅಂತಂದರೆ, ಬಿಡುವು ಸಿಕ್ಕಾಗಲೆಲ್ಲ ಬರೀತೇನೆ, ಇನ್ನಿಷ್ಟು ಬಿಡುವು ಸಿಕ್ಕರೆ ಒಂದಿಷ್ಟು ನಾಟಕ ಮಾಡ್ತೇನೆ, ಇನ್ನಿಷ್ಟು ಬಿಡುವು ಸಿಕ್ಕರೆ ನಿಮ್ಮ ವೇದಿಕೆಯಲ್ಲಿ ಬಂದು ಒಂದಿಷ್ಟು ಕಾರ್ಯಕ್ರಮಗಳ ಜೊತೆಯಲ್ಲಿ ಈಗಲೂ ಕೂಡ ಒಂದಿಷ್ಟು ನ ನಿಮ್ಮ ಸಾಂಗತ್ಯದಲ್ಲಿ ಒಂದಿಷ್ಟು ಚೈತನ್ಯ ಪಡೀತೇನೆ, ಉತ್ಸಾಹ ಪಡೀತೇನೆ. ಅದು ಎಲ್ಲದಕ್ಕೂ ನಮ್ಮ ಹಿರಿಯ ನಾಗರಿಕರೇ ಮೂಲ ಕಾರಣ ಅಂತ ಅನ್ನೋ ಭಾವನೆ ಇಟ್ಕೊಂಡು ಇನ್ನಿಷ್ಟು ಬರವಣಿಗೆಗೆ ತಾವೆಲ್ಲ ಪ್ರೇರಣೆ ನೀಡುವಂಥವರಾಗಿದ್ದೀರಿ. ಆ ಪ್ರೇರಣೆಯನ್ನು ಹೊತ್ಕೊಂಡು ಇನ್ನಿಷ್ಟು ಕಾಲ ಬರವಣಿಗೆ ಆಗಲಿ, ಒಳ್ಳೆಯ ರೀತಿಯಲ್ಲಿ ಬದುಕೋದಾಗಲಿ, ಇವೆಲ್ಲದಕ್ಕೂ ತಾವು ಮೂಲ ಕಾರಣಭೂತರು ಅಂತ ಹೇಳಿ ಭಾವಿಸಿ ನನ್ನ ಕೆಲವೇ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಪುಸ್ತಕಗಳನ್ನು ರಚನೆ ಮಾಡಿದಂತಹ ಸೂರ್ಯಕಾಂತ ಗಣಕಿಮಠರವರು ತಮ್ಮ ಮನದಾಳದ ಮಾತುಗಳನ್ನು ಹೇಳಿದ್ದಾರೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಬರೀಲಿ, ಅವರ ಎಲ್ಲ ಕೃತಿಗಳಿಗೂ ಕೂಡ ನಮ್ಮ ಒಳ್ಳೆಯ ಆಶಯವನ್ನು ವ್ಯಕ್ತಪಡಿಸೋಣ ಅಂತ ಹೇಳ್ತಾ ಈಗ ಕೊನೆಯ ಘಟ್ಟ ವಂದನಾರ್ಪಣೆ. ವಂದನಾರ್ಪಣೆ ಕಾರ್ಯಕ್ರಮವನ್ನು ನಮ್ಮ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ವೇಣುಗೋಪಾಲ್ ಅವರು ನಡೆಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗ ವಂದನಾರ್ಪಣೆ ಮುಂಚೆ ಒಂದು ನಮ್ಮ ವೇದಿಕೆಯಿಂದ ನಮ್ಮ ಕೃಷ್ಣಾಬಾಯಿ ಮೇಡಮ್ ಅವ್ರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಈ ವಂದನಾರ್ಪಣೆ ನಾನು ಹೆಚ್ಚು ಟೈಮ್ ತಗೊಳ್ಳಲ್ಲ, ವೆರಿ ಶಾರ್ಟ್ ಅಂಡ್ ಬ್ರೀಫ್ ಆಗಿ ಮಾತಾಡ್ಬಿಡ್ತೀನಿ. ಇಂದಿನ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರಾದ ಮಾಜಿ ಸಚಿವರು ಆದ ಶ್ರೀ ಎಂ ಕೃಷ್ಣಪ್ಪ ಅವರು ಆಗಮಿಸಿ ಪುಸ್ತಕ ಬಿಡುಗಡೆಗೊಳಿಸಿ ನಮ್ಮೆಲ್ಲರನ್ನು ಕುರಿತು ಒಳ್ಳೆಯ ಮಾತುಗಳನ್ನು ನುಡಿದಿದ್ದಾರೆ. ಅವರಿಗೆ ನಮ್ಮ ವೇದಿಕೆಯ ವತಿಯಿಂದ ಹಾಗೂ ನಮ್ಮ ವೈಯಕ್ತಿಕ ಇದು ಅವರ ಅವರಿಗೆ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಮಾಜಿ ರಾಜ್ಯಸಭಾ ಸದಸ್ಯರಾದ ಶ್ರೀ ಎಲ್ ಹನುಮಂತಯ್ಯನವರು ಆಗಮಿಸಿ ಪುಸ್ತಕ ಬಿಡುಗಡೆಗೊಳಿಸಿ ನಮ್ಮೆಲ್ಲರನ್ನು ಕುರಿತು ಹಲವಾರು ವಿಷಯಗಳನ್ನು ಪ್ರಸ್ತಾಪಿಸಿದ್ದಾರೆ. ಅವರಿಗೆ ನಮ್ಮ ವೇದಿಕೆಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅರಕ್ಷಣ ಅಕ್ಷರ ಲೋಕ ಕುರಿತು ಮಾತನಾಡಿರುವ ವಿಶ್ರಾಂತಿ ಪ್ರಾಂಶುಪಾಲರಾದ ಇದು ಪ್ರಿನ್ಸಿಪಾಲರಾದ ಶ್ರೀ ಅಲ್ಲಮ ಪ್ರಭು ಬೆಟ್ಟದವರು ವಂದನೆ ಅವರು ವಂದನೆಗಳನ್ನು ಸಲ್ಲಿಸುತ್ತೇನೆ. ಪೆದ್ದಮ್ಮನ ಪೂರೈಕೆ ಕೃತಿಯ ಬಗ್ಗೆ ಮಾತನಾಡಿರುವ ಶ್ರೀ ವಿಶ್ವನಾಥ್ ಎಂ ರವರಿಗೂ ನಮ್ಮ ವೇದಿಕೆಯ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಕೃತಿಕ ರಚನೆ ಗಳಿಸಿದ್ದ ಶ್ರೀ ಸೂರ್ಯಕಾಂತ್ ಗಣಿಕಿಭಟ್ ಅವರಿಗೆ ಹೃದಯಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಮ್ಮ ದೇವರಾಜ್ ಸರ್ ಅವರಿಗೂ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ನಿಮ್ಮ ಹಿರಿಯ ನಾಗರಿಕರಿಗೂ, ಲೇಖಕರು, ಲೇಖಕರ ಸ್ನೇಹಿತರು ಹಾಗೂ ಬಂಧು ಬಾಂಧವರು ಹಾಗೂ ಸ್ನೇಹಿತರಿಗೂ ವಂದನೆಯನ್ನು ಅರ್ಪಿಸುತ್ತೇನೆ. ಮಧ್ಯಮ ಬಂಧುಗಳಿಗೂ ವಂದನೆಯನ್ನು ಅರ್ಪಿಸುತ್ತೇನೆ. ನಮಸ್ಕಾರ.